ಓಂ ಗಂ ಗಣಪತಯೇ ನಮಃ, ಶ್ರೀಮಾತ್ರೇ ನಮಃ. ಪೂರ್ವಕಾಲದಲ್ಲಿ ಹಚ್ಚ ಹಸಿರಿನಿಂದ ಕೂಡಿರ್ತಕ್ಕಂಥ ಒಂದು ಗ್ರಾಮದಲ್ಲಿ ಸೊಗಸಾದ ಒಂದು ಆಶ್ರಮ ಅನ್ನೋದು ಇತ್ತು. ಅದರಲ್ಲಿ ಒಬ್ಬ ಗುರುವು, ಕೆಲವು ಮಂದಿ ಶಿಷ್ಯರು ಇದ್ದರು. ಶಿಷ್ಯರೆಲ್ಲ ಕೂಡ ಅಲ್ಲಿ ವಿದ್ಯೆಯನ್ನು ಅಭ್ಯಾಸ ಮಾಡುತ್ತಿದ್ದರು. ಶಿಷ್ಯ ವೃಂದದವರೆಲ್ಲ ಕೂಡ ಬ್ರಾಹ್ಮೀ ಮುಹೂರ್ತದಲ್ಲಿ ಎದ್ದು ನಿತ್ಯ ಕರ್ಮಗಳನ್ನು ಮುಗಿಸಿ ಊರಿನ ಒಳಗೆ ಹೋಗಿ ಭಿಕ್ಷೆಯನ್ನು ಪಡೆದು ಮತ್ತೆ ಆಶ್ರಮಕ್ಕೆ ಬರುತ್ತಿದ್ದರು. ಹೀಗಿರುವಾಗ ಒಂದು ದಿನ ಆ ಆಶ್ರಮದಲ್ಲಿ ಒಬ್ಬ ಶಿಷ್ಯನು ಭಿಕ್ಷೆಗಾಗಿ ಪಕ್ಕದ ಊರಿಗೆ ಹೋಗುತ್ತಿರುವಾಗ ಆ ದಾರಿಯ ಮಾರ್ಗದ ಮಧ್ಯದಲ್ಲಿ ಒಂದು ನದಿ ಅನ್ನೋದು ಬರುತ್ತದೆ. ಆ ನದಿಯ ಪಕ್ಕದಲ್ಲಿ ಹಾದು ಹೋಗುತ್ತಿರುವಾಗ ಆ ನದಿಯ ಪಕ್ಕದಲ್ಲಿಯೇ ಒಬ್ಬ ಯುವಕನು ಒಂದು ಮರದ ಹಿಂಬದಿಯಲ್ಲಿ ನಿಂತು ಬಗ್ಗಿ ಬಗ್ಗಿ ಹಾಗೂ ಇಣುಕಿ ಇಣುಕಿ ಏನನ್ನೋ ನೋಡುತ್ತಿದ್ದು ವಿಶೇಷವಾದ ಆನಂದವನ್ನು ಪಡೆಯುತ್ತಿದ್ದ. ಆತನನ್ನು ನೋಡಿದ ಈ ಶಿಷ್ಯನು, ಏನಿರಬಹುದು, ಆ ಯುವಕನು ಬಗ್ಗಿ ಬಗ್ಗಿ ಇಣುಕಿ ಇಣುಕಿ ನೋಡುತ್ತಿದ್ದಾನಲ್ಲ ಅಂತ ಅವನ ಹತ್ತಿರ ಹೋದನು. ಆವಾಗ, ಅಯ್ಯ ಯುವಕನೇ, ಈ ಮರದ ಹಿಂದೆ ನೀನು ಏನನ್ನು ನೋಡುತ್ತಿದ್ದೀಯಾ ಅಂತ ಕೇಳುತ್ತಾನೆ. ಆವಾಗ ಆ ಯುವಕನು, ಅದು ನಿನಗೆ ಕಾಣಿಸುತ್ತಿಲ್ಲವೇ ನಾನು ಏನನ್ನು ನೋಡುತ್ತಿದ್ದೀನಿ ಅಂತ? ಒಮ್ಮೆ ಆ ನದಿಯ ಕಡೆ ನೋಡು ಎಂದನು. ಆವಾಗ ಆ ಶಿಷ್ಯನು ನದಿಯ ಕಡೆಗೆ ನೋಡಿದಾಗ ಅಲ್ಲಿ ಕೆಲವು ಮಂದಿ ಯುವತಿಯರು ಬಿಂದಿಗೆಯನ್ನು ಹಿಡಿದು ನೀರನ್ನು ತುಂಬುತ್ತಿದ್ದರು. ಮತ್ತೆ ಕೆಲವು ಯುವತಿಯರು ಬಿಂದಿಗೆಗಳನ್ನು ಸ್ವಚ್ಛ ಮಾಡುತ್ತಿದ್ದರು. ಅಯ್ಯೋ ಯುವಕನೇ, ಯುವತಿಯರು ನೀರನ್ನು ತುಂಬುತ್ತಿದ್ದಾರೆ, ಅವರನ್ನು ನೀನು ಬಗ್ಗಿ ಬಗ್ಗಿ ನೋಡುವಂತಹ ಅವಶ್ಯಕತೆ ಅನ್ನೋದು ಏನಿದೆ? ಆವಾಗ ಆ ಯುವಕನು, ಓ ಸನ್ಯಾಸಿ, ನಿನಗೆ ಕಾಣಿಸುತ್ತಿಲ್ಲವೇ? ಒಮ್ಮೆ ಆ ಯುವತಿಯರನ್ನು ದೀರ್ಘವಾಗಿ ನೋಡು, ಅವರ ಅಂದಚಂದಗಳನ್ನು ನೋಡು, ಕೋಮಲವಾದ ಅವರ ವೈಯಾರವನ್ನು ನೋಡು, ನಯನ ಮನೋಹರವಾಗಿರುವ ಅವರ ಸುಂದರವಾದ ದೇಹವನ್ನು ನೋಡು, ನಿನಗೆ ಏನೂ ಅನಿಸಲಿಲ್ಲವೇ ಎಂದನು. ಆಮೇಲೆ ಆ ಶಿಷ್ಯನು ಮತ್ತೊಮ್ಮೆ ಆ ಯುವತಿಯರನ್ನು ನೋಡಿದನು.
ಆ ಯುವಕನು ಹೇಳಿದಂತೆ ಆ ಯುವತಿಯರ ಅಂದಚಂದವು ಆ ಶಿಷ್ಯನನ್ನು ತುಂಬಾನೇ ಆಕರ್ಷಿಸಿತು. ಅಲ್ಲಿಯವರೆಗೂ ಕೂಡ ಆ ಶಿಷ್ಯನ ಮನಸ್ಸಿನಲ್ಲಿ ಯಾವುದೇ ಒಂದು ಕೆಟ್ಟ ಆಲೋಚನೆ ಅನ್ನುವುದು ಇರುವುದಿಲ್ಲ. ಆದರೆ ಆ ಕೆಟ್ಟ ಆಲೋಚನೆ ಅನ್ನೋದು ಈ ಕ್ಷಣದಿಂದ ಪ್ರಾರಂಭವಾಯಿತು. ಇದರೊಂದಿಗೆ ಅವನಲ್ಲಿ ಭಯ ಅನ್ನೋದು ಕೂಡ ಶುರುವಾಯಿತು. ಆತನು ಕೂಡ ಆ ಯುವಕನೊಂದಿಗೆ ಆ ಮರದ ಹಿಂಬದಿಯಲ್ಲಿ ನಿಂತು ಆ ಯುವತಿಯರ ಅಂದಚಂದಗಳನ್ನು ನೋಡುತ್ತಿದ್ದನು. ಈ ರೀತಿ ನೋಡು ನೋಡುತ್ತಿದ್ದಂತೆಯೇ ಸ್ವಲ್ಪ ಸಮಯದ ನಂತರ ಆ ಶಿಷ್ಯನ ಮನಸ್ಸಿನಲ್ಲಿ, ಅಯ್ಯೋ, ನಾನೇನು ಮಾಡುತ್ತಿದ್ದೇನೆ, ಈ ರೀತಿ ಮಾಡುವುದು ಮಹಾಪಾಪವಲ್ಲವೇ ಅಂತ ಅಂದುಕೊಂಡು ಕೂಡಲೇ ಆತನು ಆಶ್ರಮಕ್ಕೆ ಹೊರಟನು. ತದನಂತರ ಆಶ್ರಮದಲ್ಲಿ ಕಾರ್ಯನಿರತನಾಗಿ ತನ್ನ ಕೆಲಸ ಕಾರ್ಯಗಳಲ್ಲಿ ಮಗ್ನನಾಗಿದ್ದಾಗ ಇದ್ದಕ್ಕಿದ್ದಂತೆ ತಾನು ನದಿಯ ಹತ್ತಿರ ನೋಡಿದ ಆ ಸನ್ನಿವೇಶವು ಪದೇ ಪದೇ ನೆನಪಿಗೆ ಬಂತು. ತನ್ನಯ ಕಣ್ಣು ಮುಂದೆ ಆ ಸನ್ನಿವೇಶ ಅನ್ನೋದು ಸುಳಿದಾಡುತ್ತಾ ಭಾಸವಾಗುತ್ತಿತ್ತು. ಯಾವುದೇ ಒಂದು ಕೆಲಸ ಕಾರ್ಯ ಮಾಡುತ್ತಿದ್ದರೂ ಹಗಲು ಇರುಳು ಎನ್ನದೆ ಸದಾಕಾಲ ತನ್ನಯ ಮನಸ್ಸಿನಲ್ಲಿ ಸುಳಿದಾಡುತ್ತಾ ಇತ್ತು. ಹೀಗಿರುವಾಗ ಆತನು ಸಮಯಕ್ಕೆ ಸರಿಯಾಗಿ ಊಟವನ್ನು ಸಹ ಸರಿಯಾಗಿ ಮಾಡುತ್ತಿರಲಿಲ್ಲ. ರಾತ್ರಿಯ ಹೊತ್ತಾದರೆ ನಿದ್ದೆಯೂ ಕೂಡ ಸಹ ಮಾಡುತ್ತಿರಲಿಲ್ಲ. ಪದೇ ಪದೇ ಆತನ ಮನಸ್ಸಿನಲ್ಲಿ ಅದೇ ಆಲೋಚನೆಗಳು ಅನ್ನುವು ಬರತೊಡಗಿದವು. ಮಾರನೇ ದಿನವೂ ಕೂಡ ಆ ಶಿಷ್ಯನು ಮತ್ತೆ ಭಿಕ್ಷೆಗೆಂದು ಊರಿನ ಒಳಗೆ ಹೋಗುವಂತಹ ಪ್ರಯಾಣವನ್ನು ಬೆಳೆಸಿದ. ಆದರೆ ಆ ಶಿಷ್ಯನು ಊರಿನ ಒಳಗೆ ಹೋಗದೆ ಆ ನದಿಯ ಹತ್ತಿರ ಆ ಯುವಕನೊಂದಿಗೆ ಮರದ ಹಿಂಬದಿಯಲ್ಲಿ ನಿಂತುಕೊಂಡು ಯುವತಿಯರ ಅಂದಚಂದಗಳನ್ನು ನೋಡುತ್ತಿದ್ದನು. ಶಿಷ್ಯನಿಗಾದರೆ ಅದೇ ಕೆಲಸವಾಗಿ ಬಿಟ್ಟಿತು. ಆ ಯುವಕನೊಂದಿಗೆ ಶಿಷ್ಯನಿಗೆ ಒಳ್ಳೆಯ ಸ್ನೇಹ ಅನ್ನೋದು ಏರ್ಪಟ್ಟಿತು. ಇವರಿಬ್ಬರೂ ಕೂಡ ಜೊತೆಗೂಡಿ ಅವರ ಅಂದಚಂದಗಳನ್ನು ನೋಡುತ್ತಿದ್ದರು. ಆಶ್ರಮದಲ್ಲಿ ಆ ಶಿಷ್ಯನು ಯಾವುದೇ ಒಂದು ಕೆಲಸವನ್ನು ಕೂಡ ಮಾಡುವವನು ಅಲ್ಲ. ಸರಿಯಾಗಿ ಊಟವನ್ನು ಸಹ ಮಾಡುತ್ತಿರಲಿಲ್ಲ. ನಿರಂತರವಾಗಿ ಆ ಯುವತಿಯರ ಬಗ್ಗೆ ಪದೇ ಪದೇ ಆಲೋಚನೆ ಮಾಡುತ್ತಾ ಇರುತ್ತಿದ್ದನು.
ಇಡೀ ರಾತ್ರಿಯೆಲ್ಲ ಕೂಡ ಯಾವಾಗ ಬೆಳಗ್ಗೆ ಆಗುವುದೋ, ಯಾವಾಗ ನಾನು ಆ ಯುವತಿಯರ ಅಂದಚಂದಗಳನ್ನು ನೋಡುತ್ತೇನೋ ಅಂತ ಆಲೋಚನೆ ಮಾಡುತ್ತಾ ಇರುವನು. ಹೀಗಿರುವಾಗ ಒಂದು ದಿನ ಆ ಆಶ್ರಮದ ಗುರುವಿಗೆ ಶಿಷ್ಯನ ಪ್ರವೃತ್ತಿಯ ಮೇಲೆ ಅನುಮಾನ ಅನ್ನುವುದು ಶುರುವಾಯಿತು. ತದನಂತರ ಶಿಷ್ಯನನ್ನು ಕರೆದು, ಪುತ್ರನೇ, ಭಿಕ್ಷೆಗಾಗಿ ನಾನೂ ಕೂಡ ನಿನ್ನಯ ಜೊತೆ ಬರುವೆ, ನಾವಿಬ್ಬರೂ ಕೂಡ ಹೋಗಿ ಭಿಕ್ಷೆಯನ್ನು ತೆಗೆದುಕೊಂಡು ಬರೋಣ ಎಂದನು. ಆವಾಗ ಶಿಷ್ಯನಿಗೆ ಕಳವಳವಾಯಿತು. ಗುರುಗಳು ಬಂದರೆ ನಾನು ಆ ಯುವತಿಯರನ್ನು ನೋಡಲಾರೆ, ಏನು ಮಾಡುವುದು ಅಂತ ತಕ್ಷಣ, ಗುರುದೇವ, ನಿಮಗೇಕೆ ಅಷ್ಟು ಶ್ರಮ, ನಾನೊಬ್ಬನೇ ಹೋಗಿ ಭಿಕ್ಷೆಯನ್ನು ತೆಗೆದುಕೊಂಡು ಬರುವೆ ಎಂದನು. ಆವಾಗ ಗುರುಗಳು, ಸರೇ, ನೀನೊಬ್ಬನೇ ಹೋಗು ಎಂದನು. ತಕ್ಷಣವೇ ಆ ಶಿಷ್ಯನು ಸಂತೋಷದಿಂದ ಆಶ್ರಮದಿಂದ ಹೊರಟನು. ಶಿಷ್ಯನ ಈ ರೀತಿಯ ಬದಲಾವಣೆಯ ವರ್ತನೆಗೆ ಕಾರಣ ಏನಿರಬಹುದು ಅಂತ ತಿಳಿಯಲು ಗುರುಗಳು ಅವನು ಎಲ್ಲಿಗೆ ಹೋಗುತ್ತಿರುವನು, ಯಾರ ಜೊತೆ ಹೋಗುತ್ತಿರುವನು ಎಂದು ತಿಳಿಯಲು ಶಿಷ್ಯನಿಗೆ ತಿಳಿಯದಂತೆ ಅವನ ಹಿಂದೆ ಹೊರಟನು. ಸ್ವಲ್ಪ ದೂರ ಹೋದ ಮೇಲೆ ಒಬ್ಬ ಯುವಕನೊಂದಿಗೆ ಸೇರಿ ಆ ಶಿಷ್ಯನು ಒಂದು ಮರದ ಪಕ್ಕದಲ್ಲಿ ನಿಂತು ಏನನ್ನೋ ನೋಡುತ್ತಿದ್ದರು. ಅದನ್ನು ಗಮನಿಸಿದ ಗುರುಗಳು ತಕ್ಷಣವೇ ಅಲ್ಲಿಗೆ ಹೋಗಿ ಶಿಷ್ಯನ ಹಿಂದೆ ನಿಂತು ನೋಡಿದರೆ ಆ ಶಿಷ್ಯನು ಯುವತಿಯರನ್ನು ನೋಡುವುದನ್ನು ಗುರುತಿಸಿದನು. ಆವಾಗ ಗುರುಗಳು ಈ ರೀತಿ ಅಂದುಕೊಳ್ಳುತ್ತಾರೆ, ಓಹೋ, ಶಿಷ್ಯನು ಈ ಯುವತಿಯರ ಅಂದಚಂದಗಳನ್ನು ನೋಡಿ ಈ ರೀತಿಯ ಬದಲಾವಣೆಗೆ ಕಾರಣವಾಯಿತು ಅಂತ ಅರ್ಥ ಮಾಡಿಕೊಂಡನು. ಆವಾಗ ಗುರುಗಳು ಶಿಷ್ಯನನ್ನು ಕುರಿತು, ಪುತ್ರನೇ, ನೀನು ಈ ಯುವತಿಯರ ಹತ್ತಿರ ಭಿಕ್ಷೆಯನ್ನು ಕೇಳಲು ಬಂದಿರುವೆಯಾ ಎಂದು ಕೇಳಿದರು. ಆವಾಗ ಗುರುಗಳ ಮಾತುಗಳನ್ನು ಕೇಳಿದ ಶಿಷ್ಯನು ಭಯಭೀತನಾಗಿ ಬೆವರನ್ನು ಸುರಿಸುತ್ತಾ ಗಡಗಡನೆ ನಡುಗುತ್ತಾ ತನ್ನಯ ಬಾಯಿಂದ ಒಂದು ಮಾತು ಕೂಡ ಬರುವುದಿಲ್ಲ. ತಲೆ ತಗ್ಗಿಸಿಕೊಂಡು ತಪ್ಪು ಮಾಡಿದವನಂತೆ ಇದ್ದನು. ಆವಾಗ ಗುರುಗಳು, ನನ್ನಯ ಶಿಷ್ಯನು ತುಂಬ ಧೈರ್ಯವಂತನು, ಯಾವುದಕ್ಕೂ ಕೂಡ ಭಯ ಪಡುವುದಿಲ್ಲ. ಆದರೆ ಈಗ ನಾನು ಭಯದಿಂದ ಬೆವರುತ್ತಾ ಗಡಗಡನೆ ನಡುಗುತ್ತಿರುವ ಶಿಷ್ಯನನ್ನು ನೋಡಿದೆ ಎಂದನು. ಆವಾಗ ಶಿಷ್ಯನು, ಗುರುಗಳೇ, ನನ್ನನ್ನು ಕ್ಷಮಿಸಿ, ಇದರಲ್ಲಿ ನನ್ನಯ ತಪ್ಪು ಅನ್ನೋದು ಏನೂ ಇಲ್ಲ. ಎಲ್ಲವೂ ಕೂಡ ಆ ಯುವಕನು ನನಗೆ ಏನೇನೋ ಹೇಳಿ ನನ್ನಯ ಮನಸ್ಸನ್ನು ಕೆಡಿಸಿದ.
ಗುರುದೇವ, ನಾನು ಪ್ರಮಾಣ ಮಾಡಿ ಹೇಳುತ್ತಿರುವೆ, ಇನ್ನು ಮುಂದೆ ಯಾವತ್ತೂ ಕೂಡ ಈ ರೀತಿಯ ಕೆಲಸವನ್ನು ನಾನು ಮಾಡುವುದಿಲ್ಲ. ಆವಾಗ ಗುರುಗಳು ಶಿಷ್ಯನನ್ನು ಕುರಿತು, ಪುತ್ರನೇ, ನಾವು ಎಂತಹ ವ್ಯಕ್ತಿಗಳೊಂದಿಗೆ ಸ್ನೇಹ ಮಾಡಿದರೆ ಅಂತಹ ಆಲೋಚನೆಗಳು ಅನ್ನುವು ನಮಗೆ ಬರುತ್ತವೆ. ಒಂದು ವೇಳೆ ಏನಾದರೂ ನಾವುಗಳು ಕೆಟ್ಟ ಗುಣಲಕ್ಷಣಗಳು ಉಳ್ಳಂತಹ ವ್ಯಕ್ತಿಗಳೊಂದಿಗೆ ಸ್ನೇಹ ಮಾಡಿದರೆ ಅಂತಹ ಕೆಟ್ಟ ಲಕ್ಷಣಗಳೇ ನಮಗೆ ಬರುತ್ತವೆ. ಹಾಗೆಯೇ ಒಳ್ಳೆಯ ವ್ಯಕ್ತಿಗಳೊಂದಿಗೆ ನಾವು ಸ್ನೇಹ ಏನಾದರೂ ಮಾಡಿದರೆ ಅವರಲ್ಲಿ ಅಡಗಿರ್ತಕ್ಕಂಥ ಒಳ್ಳೆಯ ಗುಣಲಕ್ಷಣಗಳು ಅನ್ನುವು ಕೂಡ ನಮಗೆ ಬರುತ್ತದೆ. ಅದಕ್ಕೆ ನಾವುಗಳು ಯಾವಾಗಲೂ ಒಳ್ಳೆಯ ವ್ಯಕ್ತಿಗಳೊಂದಿಗೆ ಸ್ನೇಹವನ್ನು ಮಾಡಬೇಕು ಅಂತ ಹೇಳಿ ಶಿಷ್ಯನನ್ನು ಕರೆದುಕೊಂಡು ಆಶ್ರಮದ ಕಡೆಗೆ ಹೊರಟರು. ನಂತರ ಶಿಷ್ಯನು ತನ್ನಯ ಕೆಲಸ ಕಾರ್ಯಗಳಲ್ಲಿ ತೊಡಗಿದನು. ಹಾಗೆಯೇ ಭಿಕ್ಷೆಗಾಗಿ ಹೋಗುವಂತಹ ದಾರಿಯನ್ನು ಬಿಟ್ಟು ಬೇರೊಂದು ದಾರಿಯಲ್ಲಿ ಹೋಗುತ್ತಿದ್ದನು. ಆದರೆ ಇದ್ದಕ್ಕಿದ್ದಂತೆ ಒಂದು ದಿನ ಹುಚ್ಚನಂತೆ ಎಲ್ಲರ ಮೇಲೂ ಕೂಗುತ್ತಾ ಜೋರಾಗಿ ಕಿರುಚುತ್ತಾ ಊಟವನ್ನು ಸಹ ಮಾಡದೆ ಇರುತ್ತಿದ್ದನು. ಇದನ್ನು ಗಮನಿಸಿದ ಗುರುಗಳು ಶಿಷ್ಯನ ಹತ್ತಿರ ಬಂದು, ಪುತ್ರನೇ, ನಾನು ಎಷ್ಟು ಬಾರಿ ನಿನಗೆ ಹೇಳಿದರೂ ಕೂಡ ಮತ್ತೆ ಮತ್ತೆ ನೀನು ಅದೇ ತಪ್ಪನ್ನು ಮಾಡುತ್ತಿರುವೆ. ಕೊಟ್ಟ ಮಾತನ್ನು ನೀನು ತಪ್ಪಿದೆ. ನಿನ್ನಯ ಮನಸ್ಸಿನೊಳಗೆ ಇರುವಂತಹ ಕೆಟ್ಟ ಆಲೋಚನೆಗಳನ್ನು ಬರದ ಹಾಗೆ ನೋಡಿಕೊಳ್ಳುವೆ ಅಂತ ಹೇಳಿದೆ. ಆದರೆ ಮತ್ತೆ ಹೀಗೇಕೆ ನೀನು ವರ್ತಿಸುತ್ತಿದ್ದೀಯಾ ಎಂದರು. ತಕ್ಷಣ ಆ ಶಿಷ್ಯನು ಗುರುಗಳ ಪಾದಗಳ ಮೇಲೆ ಬಿದ್ದು ಅಳಲು ಆರಂಭಿಸಿದನು. ಗುರುಗಳೇ, ನಾನು ಎಷ್ಟು ಬಾರಿ ಪ್ರಮಾಣ ಮಾಡಿದರೂ ನನ್ನನ್ನು ನಾನು ನಿಯಂತ್ರಿಸಿಕೊಳ್ಳಲು ಆಗುತ್ತಿಲ್ಲ. ನನ್ನಯ ಮನಸ್ಸು ಅನ್ನೋದು ನನ್ನಯ ಅಧೀನದಲ್ಲಿ ಇಲ್ಲ. ಅದಕ್ಕೆ ನಾನು ಪದೇ ಪದೇ ಕೊಟ್ಟ ಮಾತನ್ನು ಮರೆತು ವರ್ತಿಸಿರುವೆ. ನನ್ನಯ ಮನಸ್ಸಿನಿಂದ ಕೆಟ್ಟ ಆಲೋಚನೆಗಳನ್ನು ತೆಗೆದುಹಾಕಲು ನಾನು ನಾನಾ ರೀತಿಯಲ್ಲಿ ಪ್ರಯತ್ನಗಳನ್ನು ಮಾಡುತ್ತಿರುವೆ. ಅವುಗಳನ್ನು ಎಷ್ಟೇ ದೂರ ಮಾಡಲು ಪ್ರಯತ್ನಿಸಿದರೂ ಕೂಡ ಮತ್ತೆ ಅಷ್ಟೇ ವೇಗವಾಗಿ ನನ್ನಯ ಮನಸ್ಸಿನಲ್ಲಿ ಮೂಡುತ್ತಿವೆ. ಆವಾಗ ಗುರುಗಳು ಶಿಷ್ಯನನ್ನು ಎಬ್ಬಿಸಿ ನನ್ನ ಜೊತೆ ಬಾ ಎಂದು ಕರೆದುಕೊಂಡು ಒಂದು ತೋಟದ ಹತ್ತಿರ ಬಂದರು. ಆವಾಗ ಗುರುಗಳು ಶಿಷ್ಯನನ್ನು ಕುರಿತು, ಪುತ್ರನೇ, ಇದು ನೋಡು, ಇಲ್ಲಿ ಅನೇಕ ಚಿಕ್ಕ ಚಿಕ್ಕ ನೀರಿನ ಕಾಲುವೆಗಳು ಇವೆ, ಗಮನಿಸಿದೆಯಾ? ಈ ಕಾಲುವೆಗಳಿಂದಲೇ ನದಿಯಲ್ಲಿನ ನೀರು ಅನ್ನೋದು ಇಲ್ಲಿ ಇರುವಂತಹ ಗಿಡಗಳಿಗೆ ಸೇರುತ್ತದೆ. ಇದು ನಿರಂತರವಾಗಿ ಹೀಗೆ ನಡೆಯುತ್ತಿರುತ್ತದೆ.
ಪುತ್ರನೇ, ಈ ಕಾಲುವೆಯಿಂದ ಬರುವಂಥ ನೀರನ್ನು ನೀನು ತಡೆಯಬಲ್ಲೆಯಾ ಎಂದು ಕೇಳಿದರು. ಆವಾಗ ಶಿಷ್ಯನು, ತಪ್ಪದೆ ನಾನು ಈ ನೀರಿನ ಪ್ರವಾಹವನ್ನು ತಡೆಯಬಲ್ಲೆನು ಎಂದು ಹೇಳಿ ಅಲ್ಲೇ ಇರುವಂತಹ ಸ್ವಲ್ಪ ಮಣ್ಣನ್ನು ತೆಗೆದುಕೊಂಡು ಬಂದು ಕಾಲುವೆಯ ಮಧ್ಯದಲ್ಲಿ ಅಡ್ಡಲಾಗಿ ಹಾಕಿದನು. ಆವಾಗ ಆ ನೀರಿನ ಪ್ರವಾಹವನ್ನು ತಡೆದನು. ಆದರೆ ಸ್ವಲ್ಪ ಸಮಯದ ನಂತರ ಆ ಕಾಲುವೆಯಲ್ಲಿನ ನೀರು ಮಣ್ಣಿನ ಮೇಲಿಂದ ಬರಲು ಆರಂಭಿಸಿತು. ಆವಾಗ ಗುರುಗಳು ಶಿಷ್ಯನನ್ನು ಕುರಿತು, ಪುತ್ರನೇ, ನೀರಿನ ಪ್ರವಾಹ ಅನ್ನೋದು ಮತ್ತೆ ಬರುತ್ತಿದೆ ನೋಡು ಎಂದನು. ಆವಾಗ ಶಿಷ್ಯನು ಈ ಬಾರಿ ಮಣ್ಣು ಹಾಗೂ ಕಲ್ಲುಗಳನ್ನು ತೆಗೆದುಕೊಂಡು ಬಂದು ಆ ಕಾಲುವೆಯ ಮಧ್ಯೆ ಹಾಕಿ ನೀರು ಬರದೆ ತಡೆದನು. ಮತ್ತೆ ಸ್ವಲ್ಪ ಸಮಯದ ನಂತರ ಆ ನೀರು ಅನ್ನೋದು ಆ ಮಣ್ಣು ಹಾಗೂ ಕಲ್ಲುಗಳ ಮೇಲಿಂದ ಬರಲು ಆರಂಭಿಸಿತು. ಆವಾಗ ಗುರುಗಳು ಮತ್ತೆ ನೀರಿನ ಪ್ರವಾಹ ಅನ್ನೋದು ಮೊದಲಾಯಿತು ಎಂದನು. ನೀನು ನೋಡಿದರೆ ನೀರಿನ ಪ್ರವಾಹ ತಡೆಯುವೆ ಅಂತ ಹೇಳುವೆ, ಆದರೆ ಈ ನೀರಿನ ಪ್ರವಾಹ ಅನ್ನೋದು ಬರುತ್ತಲೇ ಇದೆ ಎಂದನು ಗುರುಗಳು. ಆವಾಗ ಶಿಷ್ಯನು, ಒಂದು ನಿಮಿಷ ಗುರುಗಳೇ ಅಂತ ಹೇಳಿ ಒಂದು ದೊಡ್ಡದಾದ ಬಂಡೆಯನ್ನು ತಂದು ಆ ಕಾಲುವೆಗೆ ಅಡ್ಡಲಾಗಿ ಹಾಕಿದನು. ನೀರಿನ ಪ್ರವಾಹ ಅನ್ನೋದು ನಿಂತು ಹೋಯಿತು. ಆವಾಗ ಶಿಷ್ಯನು, ನೋಡಿದಿರ ಗುರುಗಳೇ, ನೀರಿನ ಪ್ರವಾಹ ಅನ್ನೋದು ನಿಂತು ಹೋಯಿತು ಎಂದನು. ಆವಾಗ ಗುರುಗಳು ಒಮ್ಮೆ ಆ ಬಂಡೆಯನ್ನು ಗಮನಿಸಿ, ಬಂಡೆಯ ಪಕ್ಕದಿಂದ ನೀರು ಅನ್ನೋದು ಬಂದು ಆ ಕಾಲುವೆಯನ್ನು ಸೇರುತ್ತಿದೆ. ನೀನು ಎಷ್ಟು ದೊಡ್ಡದಾದ ಬಂಡೆಯನ್ನು ಇಟ್ಟರೂ ಕೂಡ ಈ ನೀರಿನ ಪ್ರವಾಹವನ್ನು ತಡೆಯಲು ಸಾಧ್ಯವಿಲ್ಲ. ಹಾಗೆಯೇ ನಿನ್ನಯ ಮನಸ್ಸಿನಲ್ಲಿ ಬರುವಂತಹ ಕೆಟ್ಟ ಆಲೋಚನೆಗಳನ್ನು ಕೂಡ ನೀನು ನಿನ್ನಯ ಮನಸ್ಸಿನಿಂದ ಸಂಪೂರ್ಣವಾಗಿ ತೊಲಗಿಸಲು ಅಸಾಧ್ಯವಾಗುತ್ತದೆ ನಿನಗೆ ಎಂದು ಹೇಳಿದಾಗ, ಆವಾಗ ಶಿಷ್ಯನು ಗುರುವನ್ನು ಕುರಿತು, ಗುರುದೇವ, ಈ ಕೆಟ್ಟ ಆಲೋಚನೆಗಳಿಂದ ಮುಕ್ತನಾಗಲು ನನಗೆ ಬೇರೆ ದಾರಿ ಅನ್ನೋದು ಇಲ್ಲವೇ ಅಂತ ಪ್ರಶ್ನೆ ಮಾಡಿದನು. ಆವಾಗ ಗುರುಗಳು, ಯಾವ ನದಿಯಿಂದ ಈ ಕಾಲುವೆಯ ಮೂಲಕ ನೀರು ಅನ್ನೋದು ಬರುತ್ತಿದೆಯೋ ಆ ನದಿಯ ಹತ್ತಿರ ತನ್ನಯ ಶಿಷ್ಯನನ್ನು ಕರೆದುಕೊಂಡು ಹೋಗಿ, ನೀರು ಅನ್ನೋದು ಈ ನದಿಯಿಂದಲೇ ಹೋಗುತ್ತಿದೆ. ಒಂದು ವೇಳೆ ನಾವುಗಳು ಈ ನೀರನ್ನು ಇಲ್ಲಿಂದಲೇ ತಡೆದರೆ ಈ ನೀರಿನ ಪ್ರವಾಹವನ್ನು ಸಂಪೂರ್ಣವಾಗಿ ತಡೆಯಬಹುದು ಎಂದರು. ಆವಾಗ ಆ ಶಿಷ್ಯನು, ಹೌದು ಗುರುಗಳೇ, ನಿಜ, ನೀವು ಹೇಳಿದ್ದು ಸರಿ ಅಂತ ಹೇಳಿ ಆ ನದಿಯಿಂದ ನೀರು ಹೋಗುವಂತಹ ಆ ಕಾಲುವೆಗೆ ಕಷ್ಟಪಟ್ಟು ಮಣ್ಣು ಕಲ್ಲು ಎಲ್ಲವನ್ನೂ ಕೂಡ ಗಟ್ಟಿಯಾಗಿ ಅಡ್ಡಲಾಗಿ ಹಾಕಿ ಅದನ್ನು ಪೂರ್ತಿಯಾಗಿ ಮುಚ್ಚಿಬಿಟ್ಟನು.
ಆವಾಗ ಶಿಷ್ಯನು ಗುರುಗಳನ್ನು ಕುರಿತು, ಗುರುದೇವ, ನಾನು ತೋಟದೊಳಕ್ಕೆ ಹೋಗುವಂತಹ ನೀರಿನ ಕಾಲುವೆಯನ್ನು ಪೂರ್ತಿಯಾಗಿ ಮುಚ್ಚಿ ಹಾಕಿದೆ. ಇನ್ನು ನೀರು ಅನ್ನೋದು ತೋಟದ ಒಳಗೆ ಹೋಗುವುದಿಲ್ಲ ಎಂದನು. ಆವಾಗ ಗುರುಗಳು, ತೋಟಕ್ಕೆ ನೀರು ಇಲ್ಲದೆ ಹೋದರೆ ತೋಟದಲ್ಲಿನ ಗಿಡಗಳು ಕೂಡ ಒಣಗಿ ಹೋಗುತ್ತದೆ. ಅವುಗಳಲ್ಲಿ ಕೆಲವು ಗಿಡಗಳಿಗೆ ಪ್ರತಿದಿನವೂ ಕೂಡ ಇಂತಿಷ್ಟು ನೀರಿನ ಅವಶ್ಯಕತೆ ಅನ್ನೋದು ಇದೆ. ಒಂದು ವೇಳೆ ಏನಾದರೂ ನೀರಿನ ಸೌಲಭ್ಯ ಅನ್ನೋದು ಇಲ್ಲವಾದರೆ ಆ ತೋಟದೊಳಗಿನ ಗಿಡಗಳೆಲ್ಲವೂ ಕೂಡ ಒಣಗಿ ನಾಶವನ್ನು ಹೊಂದುತ್ತವೆ. ನಾವು ನೀರನ್ನು ತೋಟದ ಒಳಗೆ ಬಿಡಬೇಕು ಎಂದನು. ತಕ್ಷಣವೇ ಶಿಷ್ಯನು ಮುಚ್ಚು ಹಾಕಿದ ಆ ಕಾಲುವೆಯನ್ನು ತೆರೆದನು. ಮತ್ತೆ ನೀರು ಅನ್ನೋದು ತೋಟದ ಒಳಗೆ ಹೋಯಿತು. ಆವಾಗ ಗುರುಗಳು, ಪುತ್ರನೇ, ಒಂದೇ ವೇಳೆಯಲ್ಲಿ ಈ ನದಿಯಲ್ಲಿರುವ ನೀರನ್ನೆಲ್ಲ ಕೂಡ ಆ ತೋಟದ ಒಳಗೆ ಬಿಟ್ಟರೆ ಏನಾಗುತ್ತದೆ ಎಂದನು. ಆವಾಗ ಶಿಷ್ಯನು, ಗುರುಗಳೇ, ಒಂದೇ ಸಮನೆ ನೀರು ಈ ತೋಟದೊಳಗೆ ಬಂದರೆ ಈ ತೋಟದಲ್ಲಿ ಇರುವಂತಹ ಎಲ್ಲ ಗಿಡಗಳು ಕೂಡ ಕೊಚ್ಚಿ ಹೋಗುತ್ತವೆ ಎಂದನು. ಆವಾಗ ಗುರುಗಳು ಒಂದು ನಗೆ ಬೀರಿ, ಪುತ್ರನೇ, ಇದರಿಂದ ನಿನಗೆ ಏನು ಅರ್ಥವಾಯಿತು? ನಾವು ಯಾವುದೇ ಒಂದು ವಿಷಯವನ್ನಾದರೂ ಕೂಡ ಪೂರ್ತಿಯಾಗಿ ತಡೆಯಬಾರದು. ಯಾವುದನ್ನಾದರೂ ಕೂಡ ಸಮ ಪ್ರಮಾಣದಲ್ಲಿ ಮಾತ್ರ ನಾವು ಬಳಸಿಕೊಳ್ಳಬೇಕು. ಕಡಿಮೆ ನೀರಿಂದಲೂ ಕೂಡ ಗಿಡಗಳು ಅನ್ನುವು ಸಾಯುತ್ತವೆ. ಹಾಗೆಯೇ ಹೆಚ್ಚಿನ ನೀರಿನ ಬಳಕೆಯಿಂದಲೂ ಕೂಡ ಗಿಡಗಳು ಸಾಯುತ್ತವೆ. ನಮ್ಮಯ ಜೀವನವೂ ಕೂಡ ಯಾವಾಗಲೂ ಸಮ ಪ್ರಮಾಣದಲ್ಲಿ ನಡೆಯುತ್ತದೆ. ಪುತ್ರನೇ, ನಿನ್ನಯ ಮನಸ್ಸಿನಲ್ಲಿ ಮೊದಲಿಗೆ ಯಾವುದರ ಬಗ್ಗೆ ಆಲೋಚನೆ ಅನ್ನುವುದು ಬರುತ್ತದೆ? ಆವಾಗ ಶಿಷ್ಯನು, ಗುರುಗಳೇ, ನನಗಾದರೆ ಪೂರ್ತಿಯಾಗಿ ಕೆಟ್ಟ ಆಲೋಚನೆಗಳು ಬರುತ್ತದೆ. ಆವಾಗ ಗುರುಗಳು, ಪುತ್ರನೇ, ನಾವು ಕೆಟ್ಟ ಆಲೋಚನೆಗಳನ್ನು ಮರೆಯಬೇಕು ಎಂಬುದರಲ್ಲಿ ಮತ್ತೆ ಮತ್ತೆ ಕೆಟ್ಟ ಆಲೋಚನೆಗಳು ನಮ್ಮಯ ಗುರುತಿಗೆ ತಂದುಕೊಳ್ಳುತ್ತೇವೆ. ಆದರೆ ಜಂತುಗಳಲ್ಲಿ ಕೂಡ ಕಾಮಕೋರಿಕೆಗಳು ಅನ್ನುವು ಇರುತ್ತದೆ. ಆದರೆ ಅವು ಸಂತಾನೋತ್ಪತ್ತಿಗಾಗಿ ಮಾತ್ರ ಬಳಸುತ್ತವೆ. ಪ್ರತಿಯೊಬ್ಬರಲ್ಲೂ ಕೂಡ ಕಾಮಕೋರಿಕೆಗಳು ಇದ್ದರೂ ಆ ಕೋರಿಕೆಗಳನ್ನು ಏಕೆ, ಯಾವಾಗ, ಯಾವುದರ ಮೂಲಕ ನಾವು ಬಳಸಬೇಕು ಎಂಬುದರ ಅರಿವು ಎಲ್ಲರಿಗೂ ಇರಬೇಕು. ನಾವು ಕೆಟ್ಟ ಆಲೋಚನೆಗಳನ್ನು ಮರೆಯಲು ಎಷ್ಟು ಪ್ರಯತ್ನ ಮಾಡಿದರೂ ಅವು ಪುನಃ ಮತ್ತೆ ನಮ್ಮಯ ಮನಸ್ಸಿನ ಆಳದಲ್ಲಿ ಅವಿತು ಕುಳಿತುಕೊಳ್ಳುತ್ತದೆ. ಅದಕ್ಕೆ ನಾವುಗಳು ಅವುಗಳ ಬಗ್ಗೆ ಆಲೋಚನೆ ಮಾಡದೆ ಬೇರೆ ಬೇರೆ ಒಳ್ಳೆಯ ವಿಷಯಗಳ ಬಗ್ಗೆ ದೃಷ್ಟಿ ಇಡಬೇಕು. ಹಾಗೆ ಮಾಡುವುದರಿಂದ ಯಾವುದೋ ಒಂದು ಕೆಲಸದಲ್ಲಿ ನಾವು ನಿರತರಾದರೆ ನಮಗೆ ಕೆಟ್ಟ ಆಲೋಚನೆಗಳು ಅನ್ನುವು ಬರುವುದಿಲ್ಲ. ಹಾಗೆಯೇ ನಾವುಗಳು ಕೆಟ್ಟ ವರ್ತನೆಗಳಿಂದ ಕೂಡಿರ್ತಕ್ಕಂಥ ವ್ಯಕ್ತಿಗಳೊಂದಿಗೆ ಸ್ನೇಹವನ್ನು ಮಾಡಿದ್ದೇ ಆದಲ್ಲಿ ಸಹವಾಸ ದೋಷದಿಂದ ನಮಗೂ ಕೂಡ ಕೆಟ್ಟ ಆಲೋಚನೆಗಳು ಅನ್ನುವು ಬರುತ್ತದೆ. ಅಥವಾ ಒಳ್ಳೆಯ ಸಂಸ್ಕೃತಿಯಿಂದ ಕೂಡಿರ್ತಕ್ಕಂಥ ಒಳ್ಳೆಯ ವ್ಯಕ್ತಿಗಳೊಂದಿಗೆ ನಾವು ಸ್ನೇಹವನ್ನು ಮಾಡಿದ್ದೇ ಆದಲ್ಲಿ ಆ ಒಳ್ಳೆಯತನದಿಂದ ಕೂಡಿರ್ತಕ್ಕಂಥ ಗುಣಲಕ್ಷಣಗಳು ಅನ್ನುವು ಕೂಡ ನಮ್ಮಲ್ಲಿ ಮೂಡುತ್ತವೆ ಅಂತ ಗುರುಗಳು ಹೇಳಿದಾಗ ತಕ್ಷಣವೇ ಶಿಷ್ಯನು, ಹೌದು ಗುರುಗಳೇ, ಈ ಈ ಮುಂಚೆ ನನಗೆ ಯಾವುದೇ ಒಂದು ಕೆಟ್ಟ ಆಲೋಚನೆ ಅನ್ನೋದು ಇಲ್ಲ. ಯಾವಾಗ ನಾನು ಆ ಯುವಕನೊಂದಿಗೆ ಸ್ನೇಹವನ್ನು ಮಾಡಿದೆನೋ ಆವತ್ತಿನಿಂದ ಆತನ ಸಹವಾಸದಿಂದ ನನಗೆ ಈ ಕೆಟ್ಟ ಆಲೋಚನೆಗಳು ಅನ್ನುವು ಮೂಡಿವೆ. ನಿಮ್ಮಯ ಮಾರ್ಗದರ್ಶನದಿಂದ ನಾನು ನನ್ನಲ್ಲಿ ಇರುವಂತಹ ಕೆಟ್ಟ ಆಲೋಚನೆಗಳಿಂದ ಹೊರ ಬರುವೆ ಅಂತ ಹೇಳಿ ಆ ಗುರುಗಳಿಗೆ ಧನ್ಯವಾದಗಳನ್ನು ಹೇಳಿ ನಂತರ ಎಂದಿನಂತೆ ಆಶ್ರಮದಲ್ಲಿ ತನ್ನಯ ಕೆಲಸ ಕಾರ್ಯಗಳಲ್ಲಿ ನಿರತನಾಗಿದ್ದನು. ಆ ದಿನ ರಾತ್ರಿ ಯಾವುದೇ ಒಂದು ಆಲೋಚನೆ ಮಾಡದೆ ಸುಖಶಾಂತಿಯಿಂದ ನೆಮ್ಮದಿಯಾಗಿ ನಿದ್ದೆ ಮಾಡಿದನು. ಬೆಳಗ್ಗೆ ಎದ್ದು ನಿತ್ಯ ಕರ್ಮಗಳನ್ನು ಮುಗಿಸಿಕೊಂಡು ಪ್ರತಿದಿನದಂತೆ ಅದೇ ದಾರಿಯಲ್ಲಿ ಭಿಕ್ಷೆಗೆಂದು ಬಂದಾಗ ಆ ಮರದ ಹಿಂಬದಿಯಲ್ಲಿ ಆ ಯುವಕನು ಅದೇ ರೀತಿಯಾಗಿ ಇಣುಕಿ ಇಣುಕಿ ಬಗ್ಗಿ ಬಗ್ಗಿ ನೋಡುತ್ತಿರುವುದನ್ನು ಗಮನಿಸಿದನು. ತದನಂತರ ಆ ಶಿಷ್ಯನು ಡೈರೆಕ್ಟಾಗಿ ಆ ಯುವತಿಯರ ಹತ್ತಿರ ಹೋಗಿ ಕುಡಿಯಲು ನೀರನ್ನು ಕೇಳಿದನು. ಆವಾಗ ಆ ಯುವತಿಯರು ಈ ಶಿಷ್ಯನಿಗೆ ತಮ್ಮಯ ಬಿಂದಿಗೆಯಲ್ಲಿನ ನೀರನ್ನು ಕೊಟ್ಟರು. ನಂತರ ಆ ಶಿಷ್ಯನ ಪಾದಗಳಿಗೆ ನಮಸ್ಕರಿಸಿದರು. ಇದನ್ನೆಲ್ಲ ಮರದ ಹಿಂಬದಿಯಲ್ಲಿ ನಿಂತುಕೊಂಡು ನೋಡುತ್ತಿದ್ದ ಆ ಯುವಕನು ಅಲ್ಲಿಗೆ ಬಂದು, ಓ ಮಿತ್ರನೇ, ಅಲ್ಲೇ ನಿಲ್ಲು, ನಾನು ನಿನ್ನ ಹತ್ತಿರ ಮಾತನಾಡುವ ಒಂದು ವಿಷಯವಿದೆ ಎಂದನು. ಆವಾಗ ಆ ಶಿಷ್ಯನು ಅಲ್ಲಿಯೇ ನಿಂತುಕೊಂಡನು. ಆ ಯುವತಿಯರು ಹೊರಟು ಹೋದರು. ನಂತರ ಆ ಯುವಕನು ಬಂದು, ಮಿತ್ರನೇ, ನೀನು ಸಾಮಾನ್ಯದವನಲ್ಲ. ಇಷ್ಟು ದಿನ ನೀನು ನನ್ನ ಜೊತೆ ಆ ಮರದ ಹಿಂಬದಿಯಲ್ಲಿ ನೋಡುತ್ತಿದ್ದೆ ಅಮಾಯಕನಂತೆ. ಆದರೆ ಇವಾಗ ಆ ಹುಡುಗಿಯರ ಹತ್ತಿರ ಹೋಗಿ ಏನು ಮಾತಾಡಿದೆ ಅಂತ ಕೇಳಿದನು. ಆವಾಗ ಈ ಶಿಷ್ಯನು, ಮಿತ್ರನೇ, ಪ್ರತಿದಿನವೂ ಕೂಡ ಆ ಮರದ ಹಿಂಬದಿಯಲ್ಲಿ ನಿಂತು ಅವರ ಅಂದಚಂದಗಳನ್ನು ನೋಡುವುದರಿಂದ ಏನು ಪ್ರಯೋಜನ? ನಿನಗೆ ಅವರಲ್ಲಿ ಯಾರಾದರೂ ಇಷ್ಟವಾದರೆ ಹೋಗಿ ಅವರ ಹತ್ತಿರ ನಿನ್ನಯ ಇಷ್ಟವನ್ನು ಹೇಳು. ಅವರೂ ಕೂಡ ನಿನ್ನನ್ನು ಇಷ್ಟಪಟ್ಟು ಒಪ್ಪಿಗೆಯನ್ನು ಸೂಚಿಸಿದರೆ ಅವರನ್ನು ವಿವಾಹವಾಗಿ ಸುಖವಾಗಿ ಇರು. ಅದನ್ನು ಬಿಟ್ಟು ಪ್ರತಿದಿನವೂ ಕೂಡ ಯಾವುದೇ ಒಂದು ಕೆಲಸ ಕಾರ್ಯವಿಲ್ಲದೆ ಈ ಮರದ ಹಿಂಬದಿಯಲ್ಲಿ ನಿಂತು ಅವರನ್ನು ನೋಡುವುದರಿಂದ ಏನು ಪ್ರಯೋಜನ ಹೇಳು? ಹುಟ್ಟಿದ ಮೇಲೆ ಯಾವುದೋ ಒಂದು ಸಾಧನೆಯನ್ನು ಮಾಡಬೇಕು. ಇಲ್ಲವಾದರೆ ಏತಕ್ಕಾಗಿ ಅಂತಹ ಆನಂದ ಅಂತ ಹೇಳುವ ಮೂಲಕ ಕೆಲವೊಂದು ಬೋಧನೆಗಳನ್ನು ಮಾಡಿದನು. ಅವನ ಬೋಧನೆಗಳಿಂದ ಪ್ರಚೋದನೆಗೊಂಡ ಆ ಯುವಕನು ತನ್ನಯ ಮನಸ್ಸಿನಲ್ಲಿ ಆಲೋಚನೆ ಮಾಡುವಂಥ ಪ್ರವೃತ್ತಿ ಉಂಟಾಯಿತು. ಪ್ರತಿದಿನವೂ ಕೂಡ ಅದೇ ದಾರಿಯಲ್ಲಿ ಶಿಷ್ಯನು ಬರುವುದನ್ನು ಎದುರು ನೋಡುತ್ತಿದ್ದನು. ಅವನು ಹೇಳುವಂತಹ ಬೋಧನೆಗಳನ್ನು ಕೇಳುತ್ತಾ ಕೇಳುತ್ತಾ ಆ ಯುವಕನಲ್ಲಿಯೂ ಕೂಡ ಒಳ್ಳೆಯ ಪ್ರವೃತ್ತಿಯ ಬದಲಾವಣೆಗಳು ಅನ್ನುವು ಶುರುವಾಯಿತು. ತದನಂತರ ಆ ಮರದ ಹಿಂಬದಿಯಲ್ಲಿ ನಿಂತು ಆ ಯುವತಿಯರನ್ನು ನೋಡುವುದನ್ನು ಬಿಟ್ಟು ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕೆಂದು ಉದ್ದೇಶವಿಟ್ಟುಕೊಂಡು ಜೀವನವನ್ನು ಸಾಗಿಸಿದನು. ಈ ಕಥೆಯ ಮೂಲಕ ನಮಗೆ ತಿಳಿದು ಬರುವುದು ಏನು ಅಂದರೆ, ಈ ಕಥೆಯಿಂದ ತಿಳಿದು ಬರುವಂತಹ ನೀತಿ ಅನ್ನುವುದು ಏನು ಅಂದರೆ, ನಾವುಗಳು ಏನಾದರೂ ಕೆಟ್ಟ ಗುಣಲಕ್ಷಣಗಳು ಕೂಡಿರ್ತಕ್ಕಂಥ ವ್ಯಕ್ತಿಗಳೊಂದಿಗೆ ಸ್ನೇಹವನ್ನು ಮಾಡಿದ್ದೇ ಆದಲ್ಲಿ ನಾವುಗಳು ಕೂಡ ಅಂತಹ ಆಲೋಚನೆಗಳಲ್ಲೇ ತೊಡಗಿರುತ್ತೇವೆ. ಒಂದು ವೇಳೆ ಏನಾದರೂ ನಾವುಗಳು ಒಳ್ಳೆಯ ಸಂಸ್ಕೃತಿಯಿಂದ ಕೂಡಿರ್ತಕ್ಕಂಥ ಒಳ್ಳೆಯ ವ್ಯಕ್ತಿಗಳೊಂದಿಗೆ ಸ್ನೇಹವನ್ನು ಮಾಡಿದ್ದೇ ಆದಲ್ಲಿ ನಾವುಗಳು ಕೂಡ ಒಳ್ಳೆಯ ಸದ್ಗುಣಗಳನ್ನು ಬೆಳೆಸಿಕೊಳ್ಳಲು ಸಹಕಾರಿಯಾಗುತ್ತದೆ ಅಂತ ತಿಳಿದು ಬರುತ್ತದೆ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.